ಅಲೆಮಾರಿ ಸಮುದಾಯದ ಮೀಸಲಾತಿ ಹೋರಾಟ ವಿಚಾರ, ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಒಳ ಮೀಸಲಾತಿ ಮಾಡಿಸಿ ಕೊಡ್ತಾ ಇದ್ದೀನಿ. ಕೊಪ್ಪಳದಲ್ಲಿ ಶಾಸಕ ಬಸವರಾಜ ರಾಯರೆಡ್ಡಿ ಹೇಳಿಕೆ ಕೊಟ್ಟಿರೋದು. ಸಮುದಾಯದ ಮುಖಂಡರಿಗೆ ಭರವಸೆಯನ್ನ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಸಕ ರಾಯರೆಡ್ಡಿ ಅವರು ಶಾಸಕರ ಭರವಸೆಗೆ ಅಲೆಮಾರಿ ಜನಾಂಗದಿಂದ ಜೈಕಾರವನ್ನು ಹಾಕಲಾಗಿದೆ. ನೋಡಿ, ಈಗ ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲ ಸಮುದಾಯದವರು ಬೇಡಿಕೆ ಇಡ್ತಾ ಇದ್ದಾರೆ, ನಮಗೆ ಇಷ್ಟು ಪರ್ಸೆಂಟೇಜ್ ಕೊಡ್ಲೇಬೇಕು ಅಂತ, ಇಲ್ಲಾಂದ್ರೆ ಹೋರಾಟವನ್ನ ಮಾಡ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನೀಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಅಲೆಮಾರಿ ಜನಾಂಗದವರಿಗೆ ಒಂದು ಭರವಸೆ ಮೂಡಿಸುವಂತ, ಆಶ್ವಾಸನೆ ಕೊಡುವಂತ ಕೆಲಸವನ್ನ ಇಲ್ಲಿ ಮಾಡಿರೋದು, ಇಲ್ಲ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಒಂದು ಅಲೆಮಾರಿ ಮೀಟಿಂಗ್ ಐತೆ, ನಾಳೆ ಹೊಂಟೇವ್ರಿ.
ಒನ್ ಪರ್ಸೆಂಟ್ ಮಾಡಿಸ್ಕೊಡ್ತಾ ಇದ್ದೀರಾ.
ಅದು.